Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ಗ್ಲಿಟರ್ ಶೀಟು ಅಥವಾ ಫೋಮ್ ಶೀಟಲ್ಲಿ ಹೇಗೆ ರೋಸ್, ಮೊಗ್ಗು ರೋಸ್ ಥರ ಇರುತ್ತಲ್ವ, ಅದನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದು. ತುಂಬ ಸಿಂಪಲ್ ವಿಡಿಯೋ, ಎಲ್ಲೂ ಸ್ಕಿಪ್ ಮಾಡದೇ ಇರೋ ರೀತಿ ನೋಡಿ, ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ಕೇಲ್, ಈಗ ನಾರ್ಮಲಾಗಿ ಮಕ್ಕಳ ಹತ್ರ ಎಲ್ಲರ ಹತ್ರ ಎಲ್ಲರ ಮನೇಲಿ ಸ್ಕೇಲ್ ಇರುತ್ತಲ್ಲ, ಆ ಅಳತೆಗೆ ಗ್ಲಿಟರ್ ಶೀಟ್ಗಳನ್ನ ಕಟ್ ಮಾಡ್ಕೋಬೇಕು. ಹಾಗೆ ನಾವು ಒಂದು ಎರಡು ಸೈಡ್ ಕಟ್ ಮಾಡಿಕೊಂಡ್ರೆ ಒಂದು 3 ಲೇಯರ್ ಬರೋ ರೀತಿ ಕಟ್ ಮಾಡಿಕೊಂಡು ನಾರ್ಮಲಾಗಿ ನಾವು ಜಡೆ ಹಾಕ್ತೀವಿ ಅಲ್ಲ, ಆ ರೀತಿ ಜಡೆ ಹಾಕ್ಕೋತಾ ಹೋಗಬೇಕು. ಅದು ಸ್ವಲ್ಪ ಫೋಲ್ಡ್ ಆಗ್ತಾ ಇರತ್ತೆ, ನೀವು ಅದನ್ನು ಸ್ಟ್ರೈಟ್ ಮಾಡ್ಕೋತಾ ಮಾಡ್ಕೋತಾ ಜಡೆ ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಮೊಗ್ಗು ಥರ ಇರುವಂಥ ರೋಸ್ನ ನಾನು ಕ್ರಿಯೇಟ್ ಮಾಡ್ತಾ ಇರೋದು. ನಾವು ಈ ರೋಸ್ನ ರೆಡಿ ಮಾಡಿಟ್ಕೊಂಡ್ರೆ ತುಂಬ ಆರ್ಟ್ಗಳಿಗೆ ಯೂಸ್ ಮಾಡ್ಕೋಬೋದು. ಹಾಗೆ ಕೆಲವೊಂದು ಗಾರ್ಲೆಂಡ್ಸ್ಗಳಿಗೂ ಕೂಡ ಕೆಳಗಡೆ ಒಂದು ರೀತಿ ಗೆಜ್ಜೆಗಳ ಥರ ಹಾಕ್ತೀವಿ ಅಲ್ವಾ, ಕುಚ್ಚು ಕಟ್ತೀವಲ್ವ, ಆ ಒಂದು ಪರ್ಪಸ್ಗೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಇದನ್ನು ಎರಡೂ ಸೈಡ್ನು ಫುಲ್ಲು ಕೊನೆವರೆಗೂ ಮಾಡಿ ಎರಡು ಲೇಸ್ನ ಗಟ್ಟಿಯಾಗಿ ಗಮ್ ಹಾಕಿ ಅಂಟಿಸ್ತಾ ಇದ್ದೀನಿ. ಅದನ್ನು ಒಂದು ರೀತಿ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಈಗ ನೋಡಿ, ನಾನು ಇದನ್ನು ಉಲ್ಟಾ ತೊಗೊಂಡು ಎರಡೂ ಕಡೆ ಏನು ಸ್ಕ್ವಯರ್ ಇತ್ತು ಅದನ್ನು ಫೋಲ್ಡ್ ಮಾಡಿಕೊಂಡು ಹಾಗೆ ಅದನ್ನು ಗಟ್ಟಿಯಾಗಿ ಸುತ್ತುತ್ತಾ ಬನ್ನಿ. ನೀಟಾಗಿ ಸುತ್ತಿ ನೋಡಿ, ಎಷ್ಟು ಚೆನ್ನಾಗಿ ರೋಸ್ ಥರ ಬರ್ತಾ ಇದೆ ಗೊತ್ತಾ? ಒಂದು ರೀತಿ ಮೊಗ್ಗು ರೋಸ್ಗಳಿರಲ್ವಾ, ಅದೇ ರೀತಿ ಕಾಣಿಸ್ತಾ ಇರೋದು. ಈಗ ನೀವು ಲಾಸ್ಟ್ ಉಳಿದಿರೋ ಅಂಥ ಲೇಸ್ಗೆ ಸ್ವಲ್ಪ ಗ್ಲೂ ಹಾಕಿ ಪ್ರೆಸ್ ಮಾಡಿ 2 ಸೆಕೆಂಡ್ಸ್ ಇಟ್ಕೊಂಡ್ರೆ ಎಲ್ಲ ರೋಸಸ್ ಕೂಡ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹಾಗೆ ನಿಮ್ಗೆ ತೋರಿಸ್ಬೇಕು ಅಂತ ಒಂದೇ ರೋಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇನ್ನೊಂದು ಒಳ್ಳೆ ಆರ್ಟ್ ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Thank you for watching. Bye.